ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಅರಳುವುದೇ ಅನುರಾಗ ಕಥೆಯ ಎರಡನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಕೊನೆಯ ಮೂರನೇ ಅಧ್ಯಾಯವನ್ನು ಕೇಳೋಣ ಬನ್ನಿ. ಮೊಬೈಲ್ನಲ್ಲಿ ಯಾರೊಂದಿಗೋ ನಗುತ್ತಾ ಮಾತನಾಡಿಕೊಂಡೇ ಬಂದು ಬಾಗಿಲು ತೆಗೆದಳು ಅನನ್ಯ. ಅಷ್ಟೇ, ಅವನನ್ನು ಕಂಡು ಕ್ಯಾರೆ ಅನ್ನಲಿಲ್ಲ. ಯಾರ ಜೊತೆ ಮಾತಾಡ್ತಾ ಇದ್ದೆ? ಸಿಟ್ಟಿನಲ್ಲಿ ಕೇಳಿದ ರಂಜಿತ್. ಅವನಿಗೆ ಉತ್ತರಿಸಲು ಹೋಗದೆ ತನ್ನ ಪಾಡಿಗೆ ತಾನು ಅಕ್ಕನ ಜೊತೆ ಮಾತು ಮುಗಿಸಿದ್ಲು. ನಿನ್ನನ್ನೇ ಕೇಳ್ತಾ ಇರೋದು, ಸೋಷಿಯಲ್ ಮೀಡಿಯಾ ಅಕೌಂಟ್ಸು ಯಾಕೆ ಕ್ರಿಯೇಟ್ ಮಾಡಿದ್ದೀಯಾ ಎಂದ ರಂಜಿತ್. ಕೊಡಿಲಿ ನಿನ್ನ ಮೊಬೈಲ್ ಎಂದು ಕೈ ಚಾಚಿದ ಕಿತ್ತುಕೊಳ್ಳಲು. ನಿನ್ನ ಮೊಬೈಲ್ ನನಗೂ ಕೊಡು, ನಾನು ಚೆಕ್ ಮಾಡಬೇಕು ಯಾರ ಜೊತೆ ಮಾತಾಡ್ತೀಯಾ, ಚಾಟ್ ಮಾಡ್ತೀಯಾ ಅಂತ. ನಂಗೆ ಸೋಷಿಯಲ್ ಮೀಡಿಯಾ ಅಕೌಂಟ್ ಬೇಡ ಅಂದಮೇಲೆ ನಿನಗೇನಕ್ಕೆ? ಮದುವೆ ನಂಗೆ ಮಾತ್ರನಾ ಆಗಿರೋದು, ನಿನಗಾಗಿಲ್ವಾ? ನಿನ್ನ ಆಫೀಸ್ ವರ್ಕ್ ಏನು ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತೀಯಾ? ಮರು ಪ್ರಶ್ನಿಸಿದಳು ಅನನ್ಯ. ರಂಜಿತ್ ಅದಕ್ಕೆ ಉತ್ತರಿಸುವ ಮೊದಲೇ, ನೋಡು, ನೀನು ನನ್ನ ರೆಸ್ಟ್ರಿಕ್ಟ್ ಮಾಡೋಕ್ಕೆ ಬಂದರೆ ನಾನು ನಿನ್ನ ರೆಸ್ಟ್ರಿಕ್ಟ್ ಮಾಡಬೇಕಾಗುತ್ತೆ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಒಂದು ನಿರ್ಧಾರಕ್ಕೆ ಬಾ ಎಂದಳು ಅನನ್ಯ. ಇವಳಿಗೇನೋ ಗೊತ್ತಾಗಿದೆ, ಅದಕ್ಕೆ ಇಷ್ಟು ತಿರುಗಿ ಬಿದ್ದಿರೋದು ಎಂದುಕೊಂಡ ರಂಜಿತ್. ಅದೇನು ಸಡನ್ ಚೇಂಜಸ್ ನಿನ್ನಲ್ಲಿ ಎಂದ ಕುತೂಹಲದಿಂದ. My life my rules ಎಂದಳು ಆ್ಯಟಿಟ್ಯೂಡ್ನಿಂದ. ರಂಜಿತ್ ಮತ್ತೆ ಅವಳನ್ನು ಕೆದಕಿ ಪ್ರಶ್ನಿಸಲು ಹೋಗಲಿಲ್ಲ. ದಿನಗಳು ಹೀಗೆ ಉರುಳುತ್ತಿದ್ದವು. ಅನನ್ಯಳಲ್ಲಿ ದಿನ ದಿನಕ್ಕೂ ಬದಲಾವಣೆಗಳು ಆಗ್ತೊಡಗಿದವು. ಖರ್ಚಿಗೆ ಬೇಕೆಂದಾಗಲೆಲ್ಲ ಅಪ್ಪನಿಗೆ ಕಾಲ್ ಮಾಡಿ ಅಕೌಂಟಿಗೆ ಹಾಕಿಸ್ಕೊಳ್ತಾ ಇದ್ಲು. ಬಳಸದ ಬಟ್ಟೆಗಳ ಗಂಟು ಸೇರಿದ್ದ sleeveless, deep neck blouses, netted sarees, jeans, modern ಟಾಪ್ಗಳೆಲ್ಲ ಮತ್ತೆ ಕಬೋರ್ಡ್ನ ಅಲ್ಕ ಅಲಂಕರಿಸಿದ್ವು. ಡ್ರೆಸ್ಸಿಂಗ್ ಟೇಬಲ್ ಮೇಲೆ ತರಹೇವಾರಿ ಕ್ರೀಮ್ಗಳು, lipstick, perfume, night day skin care, hair care ಪ್ರಾಡಕ್ಟ್ಗಳು ರಾರಾಜಿಸಿದವು. ರಂಜಿತ್ನನ್ನು ಕ್ಯಾರೆ ಎನ್ನುವುದನ್ನು ಬಿಟ್ಬಿಟ್ಲು. ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆ್ಯಕ್ಟಿವ್ ಆದಳು. ಹೊಸ ಹೊಸ ಫ್ರೆಂಡ್ಸ್ ಜೊತೆ ಹರಟುವುದು, ಚಾಟಿಂಗ್ನಲ್ಲಿ ಬ್ಯುಸಿಯಾದಳು. ಅಕ್ಕನ ಮನೆಗೆ ವಾರಕ್ಕೆ ಎರಡು ಬಾರಿ ತಪ್ಪದೇ ಹೋಗುತ್ತಿದ್ದಳು. ರಂಜಿತ್ ಗಮನ ಈಗ ಪೂರ್ತಿ ಅನನ್ಯ ಕಡೆಗೆ. ಮೊದಲಿನಂತೆ ರೀಟಾಗೆ ಫೋನ್ ಮಾಡುವುದಾಗಲಿ ಮೀಟ್ ಮಾಡೋದಾಗಲಿ ಇಲ್ಲ. ಕೆಲಸದಲ್ಲಿದ್ದರೂ ದಿನಕ್ಕೆ ಹತ್ತಾರು ಬಾರಿ ಅನನ್ಯಳ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಚೆಕ್ ಮಾಡ್ತಾ ಇದ್ದ ಹೊಸ ಅಪ್ಡೇಟ್ಸ್ಗಳಿಗಾಗಿ. ಅವಳ ಫೋಟೋಗಳಿಗೆ ಯಾರ್ಯಾರೋ ಚಂದ ಚಂದದ ಕಮೆಂಟ್ ಮಾಡಿದರೆ ರಂಜಿತ್ ಎದೆಯಲ್ಲಿ ಮೆಣಸು ಅರೆದ ಅನುಭವ. ಎಲ್ಲದಕ್ಕಿಂತ ಅವನನ್ನು ಹೆಚ್ಚು ಯೋಚನೆಗೆ ದೂಡಿದ್ದೆಂದರೆ ಅನನ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುತ್ತಿದ್ದ ಕವನಗಳು. ಇನಿಯ ನೆನಪಿನಿಂದ ಅವನಿಗಾಗಿ ಕಾದಿರುವಂತೆ ತುಂಬು ಪ್ರೀತಿಯ ಸಾಲುಗಳು. ಯಾರಿರಬಹುದು ಇವಳ ಬಾಯ್ ಫ್ರೆಂಡ್? ಅವನೇನಾದರೂ ಫಾರಿನ್ಗೇನಾದರೂ ಹೋಗಿದ್ದಾನಾ? ಅವ್ನು ಬರೋದಕ್ಕೆ ಕಾಯ್ತಾ ಇದ್ದಾಳಾ? ಅವ್ನು ಬಂದಮೇಲೆ ನಂಗೆ ಡಿವೋರ್ಸ್ ಕೊಟ್ಟು ಹೋಗ್ತಾಳಾ? ಅಲ್ಲಿವರೆಗೂ ನನ್ನ ಜೊತೆ ಇರೋದು ಅಷ್ಟೇನಾ? ಅದಕ್ಕೋಸ್ಕರ ಮದುವೆ ನಾಟಕ ಆಡಿದಾಳಾ? ತಲೆಯಲ್ಲಿ ನೂರಾರು ಪ್ರಶ್ನೆಗಳು ಒಮ್ಮೆಲೆ ರಂಜಿತ್ಗೆ. ಯಾಕೋ ಮೂರು ಗಂಟಲ್ಲಿ ಬೆಸೆದ ನಂಟನ್ನು ಕಳೆದುಕೊಳ್ಳಲು ಇಷ್ಟವಿರಲಿಲ್ಲ ರಂಜಿತ್ಗೆ.
ರೀಟಾಳ ಕಡೆ ಆಕರ್ಷಣೆ ಇಂಗಿ ಹೋಗಿತ್ತು. ಅವಳು ಕೂಡ ಮೊದಮೊದಲು ಕಿರುಚಾಡಿ ರಂಪಾಟ ಮಾಡಿದ್ಲೇ ವಿನಃ ತೀರಾ ದೇಹಿ ಎಂದು ಬೇಡಿಕೊಳ್ಳಲು ಹೋಗಲಿಲ್ಲ. ತಿರಸ್ಕಾರವನ್ನು ಅವಳೆಂದೂ ಸಹಿಸಳು. ರಂಜಿತ್ನಿಂದ ಲಾಭವಿಲ್ಲ ಎಂದು ತಿಳಿದ ಮೇಲೆ ತನ್ನ ಬದುಕಿಗೆ ಬೇರೆ ದಾರಿ ಕಂಡುಕೊಂಡಿದ್ದಳು. ಆದರೆ ಆ ದಿನ ರಂಜಿತ್ ತೀರಾ ಬೇಸರದಿಂದ ಇದ್ದ. ಅನನ್ಯಳ ಪ್ರತಿ ತಿರಸ್ಕಾರವು ಅವನೆದೆಯಲ್ಲಿ ಚೂರಿಯಲ್ಲಿ ಇರಿದ ಅನುಭವ. ಅದೇ ಬೇಸರದಲ್ಲಿ ರೀಟಾಳ ಮನೆ ಕಾಲಿಂಗ್ ಬೆಲ್ ಒತ್ತಿದ್ದ. ಆದರೆ ಒಳಗೆ ಅವಳ ಜೊತೆ ಬೇರೊಬ್ಬ ಗಂಡಸು ನಗುವ ಸದ್ದು ಅಲೆ ಅಲೆಯಾಗಿ ಬಂದು ಕಿವಿಗೆ ಅಪ್ಪಳಿಸಿತ್ತು. ಬೆಡ್ರೂಮಿಗೆ ಹೊಂದಿಕೊಂಡಿದ್ದ ಕಿಟಕಿಯಿಂದ ಹೊರಗಿನಿಂದ ಇಣುಕಿ ನೋಡಿದಾಗ ರೀಟಾಳ ಜೊತೆ ಬೇರೊಬ್ಬ ಗಂಡಸಿದ್ದ. ಮತ್ತೆ ಕಾಲಿಂಗ್ ಬೆಲ್ ಒತ್ತಲು ಹೋಗಲಿಲ್ಲ. ಬಂದ ದಾರಿಯಲ್ಲೇ ಹಿಂತಿರುಗಿ ಬಂದ. ಅತ್ತ ಅನನ್ಯಳ ತಿರಸ್ಕಾರ, ಇತ್ತ ರೀಟಾಳ ಮೋಸ ಎರಡು ರಂಜಿತ್ನನ್ನು ಜರ್ಜರಿತರವನ್ನಾಗಿ ಮಾಡಿದ್ವು. ಮದುವೆಯಾದ ಮೊದಲ ದಿನದಿಂದಲೂ ರೀಟಾಳ ಸಲುವಾಗಿ ಅನನ್ಯಳನ್ನು ನಿರ್ಲಕ್ಷಿಸಿದ್ದು, ತಿರಸ್ಕರಿಸಿದ್ದು, ಹೆಜ್ಜೆ ಹೆಜ್ಜೆಗೂ ಅನುಮಾನಿಸಿದ್ದು ಎಲ್ಲ ಇಂಚಿಂಚು ನೆನಪಾಗಿ ತನ್ನ ವ್ಯಕ್ತಿತ್ವದ ಬಗ್ಗೆ ತನಗೇ ಅಸಹ್ಯ ಅನ್ನಿಸ್ತಿತ್ತು ಅನ್ನಿಸ್ಬಿಟ್ಟಿತ್ತು ರಂಜಿತ್ಗೆ. ಆದರೆ ಈಗ ರೀಟಾಳೂ ಇಲ್ಲ, ಅನನ್ಯಾಳೂ ಇಲ್ಲ. ಇಬ್ಬರನ್ನು ಕಳೆದುಕೊಂಡು ಬರಿಗೈ ಬೈರಾಗಿಯಂತೆ ನಡುರಸ್ತೆಯಲ್ಲಿ ನಿಂತ. ತನ್ನ ಪರಿಸ್ಥಿತಿಗೆ ತಾನೇ ಛೀಮಾರಿ ಹಾಕಿಕೊಂಡಿದ್ದ. ರೀಟಾ ತನ್ನ ಬದುಕಿನಲ್ಲಿ ಮುಗಿದ ಅಧ್ಯಾಯ. ಆದರೆ ಅನನ್ಯ, ಅವಳನ್ನಾದರೂ ಉಳಿಸ್ಕೊಳ್ಳೋಣ. ನನ್ನ ಲೈಫ್ನಲ್ಲಿ ಕಾಡಿ ಬೇಡಿ ಆದರೂ ಸರಿ, ಒಪ್ಕೊಳ್ತಾಳ ಅವಳು? ಕಡಿಮೆ ಅವಮಾನ ಮಾಡಿದ್ದೀನ ನಾನು ಅವಳಿಗೆ? ಮಾನಸಿಕವಾಗಿ ಹಿಂಸೆ ಕೊಟ್ಟಿದ್ದೀನ? ಅವರಪ್ಪ ಮಗಳು ಸುಖವಾಗಿರಲಿ ಅಂತ ಲಕ್ಷ ಲಕ್ಷ ಸುರಿದು ಫ್ಲ್ಯಾಟ್ ಕೊಡಿಸಿದ್ರು. ಅಷ್ಟೆಲ್ಲ ಅದ್ಧೂರಿಯಾಗಿ ಮದುವೆ ಮಾಡಿದ್ರು. ಅವಳಿಗೆ ನಾನು ಕೊಡೋ ಹಿಂಸೆಗಳನ್ನೆಲ್ಲ ಅನುಭವಿಸ್ಕೊಂಡು ಜೀವನ ಮಾಡೋ ಅವಶ್ಯಕತೆ ಇಲ್ಲ. ಒಂದೇ ಒಂದು ಮಾತಿ ಮಾತು ಮನೇಲಿ ಹೇಳಿದರೂ ಸಾಕು, ಅದಕ್ಕೆ ಅವಳೇ ತಿರುಗಿ ಬಿದ್ದಿದ್ದಾಳೆ. ಯೋಚಿಸುತ್ತಾ ಕುಳಿತ ರಂಜಿತ್ಗೆ ತನ್ನ ತಪ್ಪಿನ ಅರಿವಾಗಿತ್ತು. ತಿದ್ದಿಕೊಳ್ಳಲು ಒಂದೇ ಒಂದು ಅವಕಾಶ ಬೇಕಿತ್ತು. ಅದೇ ನಿರೀಕ್ಷೆಯಲ್ಲಿಯೇ ಮನೆ ದಾರಿ ಹಿಡಿದ. ನಿತ್ಯದಂತೆ ಕಾಲಿಂಗ್ ಬೆಲ್ ಒತ್ತಿದಾಗ ಅನನ್ಯ ಬಂದು ಬಾಗಿಲಾದರೂ ತೆಗೀತಿದ್ಲು. ಆದರೆ ಇಂದು ಅದು ಸಾಧ್ಯ ಇಲ್ಲ. ತನ್ನ ಬ್ಯಾಗಿನಲ್ಲಿದ್ದ ಸ್ಪೇರ್ ಕೀ ಸಹಾಯದಿಂದ ಬಾಗಿಲು ತೆಗೆದುಕೊಂಡು ಒಳಗೆ ಹೋದ ರಂಜಿತ್. ಮನೆಯನ್ನೆಲ್ಲ ಅನನ್ಯಳಿಗಾಗಿ ಜಾಲಾಡಿ ಬಂದ. ಅನನ್ಯ ಮನೆಯಲ್ಲಿರಲಿಲ್ಲ. ರಂಜಿತ್ ಎದೆ ಒಂದೇ ಕ್ಷಣಕ್ಕೆ ಧಸಕ್ಕೆಂದಿತು. ತಲೆ ಮೇಲೆ ಕೈ ಹೊತ್ತು ಸೋಫಾ ಮೇಲೆ ಕುಕ್ಕರಿಸಿದ. ಬದುಕು ಪೂರ್ತಿ ಕತ್ತಲಾದಂತೆ, ಭೋರ್ಗರೆಯುತ್ತಿದ್ದ ಶರದಿ ಒಮ್ಮೆಲೆ ಸ್ತಬ್ಧವಾದಂತೆ, ಕೊಳಲು ಮುರಿದಂತೆ, ಕಾಲಚಕ್ರ ಕಂಪಿಸಿದಂತೆ, ಕೋಗಿಲೆಯ ಕತ್ತು ಹಿಸುಕಿದಂತೆ. ಅನನ್ಯ ಕಾಣದಿದ್ದಾಗ ರಂಜಿತ್ಗೆ ದಿಕ್ಕೇ ತೋಚದಂತಾಯಿತು. ಅವಳ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿದ. ರಿಸೀವ್ ಮಾಡದೇ ಇದ್ದಾಗ ಅಕ್ಷರಶಃ ನಡುಗಿದ. ಅನನ್ಯ ನನ್ನನ್ನು ಬಿಟ್ಟು ಹೋದ್ಲೆ ಎಂದುಕೊಳ್ಳುತ್ತಾ ವಾರ್ಡ್ರೋಬ್ ತೆಗೆದು ನೋಡಿದ. ಬಟ್ಟೆಗಳೆಲ್ಲ ಅಲ್ಲೇ ಇದ್ವು. ಕೊಂಚ ಸಮಾಧಾನವಾದಂತೆ ನುಟ್ಟಿ ನಿಟ್ಟುಸಿರು ಬಿಟ್ಟ. ಉಸಿರು ತಿರುಗಿಸಿಕೊಳ್ಳುವ ಮೊದಲೇ ಆಗಾಗ ಕವನಗಳಲ್ಲಿ ಇಣುಕುವ ಅನಾಮಿಕ ಇನಿಯ ನೆನಪಾದ. ಮನೆಯ ಮನೆ ಮೂಲೆಯಲ್ಲಿಯೂ ರಂಜಿತ್ನನ್ನು ನೋಡಿ ಅಣಕಿಸಿ ನಕ್ಕಂತೆ ನಗುವಿನ ಸದ್ದು ಕೇಳಿಸಿದಾಗ ಕೇಳಲಾರದೆ ಕಿವಿ ಮುಚ್ಕೊಂಡ. ಹೀಗೆ ಒಂದು ಗಂಟೆ ಕಳೆಯಿತು. ಅನನ್ಯಳಿಲ್ಲದ ಮನೆಯಲ್ಲಿ ರಂಜಿತ್ಗೆ ಪ್ರತಿ ಕ್ಷಣವನ್ನು ಕಳೆಯುವುದು ಹಿಂಸೆ ಎನಿಸಿತು. ಜೊತೆಗೆ ಅವಳನ್ನು ಕಳೆದುಕೊಳ್ಳಬಾರದು ಎಂಬ ಭಾವ.
ಅವಳ ಬರುವಿಕೆಗಾಗಿ ಕಾದು ಕೂರದೆ ಬೇರೆ ವಿಧಿ ಇರಲಿಲ್ಲ. ಕಾಯುತ್ತಾ ಕುಳಿತವನಿಗೆ ಆಫೀಸ್ ಕೆಲಸ ಮುಗಿಸಿಕೊಂಡು ರೀಟಾ ಮನೆಗೆ ಹೋಗಿ ತಿಂದುಂಡು ಮಜಾ ಮಾಡಿಕೊಂಡು ಬರುವ ಹೊತ್ತಿಗೆ ಗಡಿಯಾರ ಮಧ್ಯರಾತ್ರಿ ಹನ್ನೆರಡನ್ನು ಸಮೀಪಿಸಿರುತ್ತಿತ್ತು. ಆಗೆಲ್ಲ ಅನನ್ಯ ಊಟವನ್ನು ಮಾಡದೆ ತನಗಾಗಿ ಕಾದು ಕುಳಿತಿರ್ತಿದ್ಲು. ಒಮ್ಮೊಮ್ಮೆ ಒಮ್ಮೊಮ್ಮೆ ಸೋಫಾ ಮೇಲೆಯೇ ನಿದ್ರೆಗೆ ಜಾರಿರುತ್ತಿದ್ದಳು. ಒಂದೇ ಬೆಲ್ಲಿಗೆ ಬಾಗಿಲು ತೆಗೆಯುತ್ತಿದ್ದಳು. ಅವಳು ಹಸಿದುಕೊಂಡು ಕಾದಿದ್ದಾಳೆ ಎಂದು ತಿಳಿದಿದ್ದರೂ ಹೊಟ್ಟೆ ತುಂಬಿದ ನನಗೆ ಅವಳ ಹಸಿವು ಕಾಣುತ್ತಿರಲಿಲ್ಲ. ಬಂದವನೇ ಹಾಸಿಗೆ ಮೇಲೆ ಮಲಗುತ್ತಿದ್ದೆ. ಕೋಟ್ಯಾಧೀಶ್ವರನ ತಂದೆಯ ಮಗಳು, ತವರು ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ಮದುವೆಯಾಗಿ ಹತ್ತಿರತ್ತಿರ ವರ್ಷ ಆಗುತ್ತಾ ಬಂದರೂ ಒಮ್ಮೆ ಕೂಡ ತವರಿಗೆ ಕರೆದುಕೊಂಡು ಹೋಗಲಿಲ್ಲ. ಗೌರಿ ದೀಪಾವಳಿ ಹಬ್ಬಕ್ಕೆ ಎಷ್ಟು ಪ್ರೀತಿಯಿಂದ ಆಹ್ವಾನಿಸಿದರೂ ಹೋಗಿರಲಿಲ್ಲ. ಅನನ್ಯಾಳ ಅಕ್ಕ ಬೆಂಗಳೂರಿನಲ್ಲೇ ಇದ್ದರೂ ಒಂದ್ಸಲಾನೂ ಅವ್ರ ಮನೆಗೂ ಕರ್ಕೊಂಡು ಹೋಗಲಿಲ್ಲ. ಅವರನ್ನು ನಮ್ಮನೆಗೆ ಬರೋಕೆ ಬಿಡಲಿಲ್ಲ. ಒಟ್ಟಾರೆ ಅವಳ ಕುಟುಂಬದವರನ್ನಾಗಲಿ ನನ್ನ ಕುಟುಂಬದವರನ್ನಾಗಲಿ ಭೇಟಿ ಆಗಲೇ ಇಲ್ಲ. ಮದುವೆ ಮಾಡಿಕೊಂಡು ಈ ಕಡೆ ಕರ್ಕೊಂಡು ಬಂದಿದ್ದು ಬಿಟ್ಟರೆ ಯಾರನ್ನೂ ಈ ಕಡೆ ಸುಳಿಯೋಕ್ಕೂ ಬಿಟ್ಟಿಲ್ಲ. ಮೊಬೈಲ್ ಇಲ್ಲ, ತನ್ನವರ ಜೊತೆ ಮಾತಾಡೋಣ ಅಂದರೆ, ಅಕ್ಕಪಕ್ಕದವರ ಜೊತೆ ಮಾತಾಡೋಣ ಅಂದರೆ ಇದು ವಠಾರ ಅಲ್ಲ, ಅಪಾರ್ಟ್ಮೆಂಟ್ನಲ್ಲಿ ಇರೋ ಫ್ಲ್ಯಾಟ್. ಮೇಲಾಗಿ ನಾನು ಬೀಗ ಹಾಕ್ಕೊಂಡು ಹೋಗ್ತಾ ಇದ್ದೆ. ಟಿ ವಿನಾದರೂ ಎಷ್ಟೊತ್ತು ನೋಡೋಕೆ ಸಾಧ್ಯ? ಮಾತಿಲ್ಲ, ಕತೆ ಇಲ್ಲ. ಮನೆಯ ಒಳಗೆ ಒಬ್ಳೆ ಇಡೀ ದಿನ ಹೇಗಿರೋಳು? ನಾನು ಬಂದಮೇಲೂ ಏನು ಮಾತಾಡಿಸ್ತಾ ಇದ್ದೆ? ನನಗೇನು ಬೇಕೋ ಅದನ್ನು ಕೇಳ್ತಿದ್ದೆ ಅಷ್ಟೇ. ಒಂದಿನಾನು ಒಂದು ಒಳ್ಳೆ ಮಾತು ಪ್ರೀತಿಯಿಂದ ಆಡಲಿಲ್ಲ. ನನಗೆ ಬೇಕಾದಾಗ ಮಾತ್ರ ಹಾಸಿಗೆ ಕರೀತಾ ಇದ್ದೆ. ಆಗಲೂ ಕೂಡ ಅವಳ ಒಪ್ಪಿಗೆ ಆಗಲಿ ಕೇಳಲಿಲ್ಲ. ನನ್ನ ಗಂಡ ಅನ್ನೋ ಸರ್ವಾಧಿಕಾರಿ ಧೋರಣೆ ಮಾಡಿದೆ. ತನ್ನ ತಪ್ಪುಗಳನ್ನೆಲ್ಲ ತನ್ನನ್ನೇ ಹಳಿದುಕೊಳ್ಳುತ್ತಾ ಇಡೀ ರಾತ್ರಿ ಕುಳಿತ ರಂಜಿತ್ ಬೆಳಗಿನ ಜಾವ ಯಾವಾಗಲೂ ನಿದ್ರೆ ಬಂದಿದ್ದು. ಬೆಳಗ್ಗೆ ಎಚ್ಚರವಾದಾಗ ಎಂಟು ಗಂಟೆ ಆಗಿತ್ತು. ಕಣ್ಬಿಟ್ಟು ನೋಡಿದವನು, ಅನನ್ಯ ಇನ್ನೂ ಬಂದಿಲ್ವಾ, ಎಲ್ಲೋದ್ಲು ಎಂದುಕೊಳ್ಳುವಾಗಲೇ ಮನೆಯ ಕಾಲಿಂಗ್ ಬೆಲ್ ಸದ್ದು ಮಾಡಿತ್ತು. ಅನನ್ಯಳೇ ಇರಬೇಕು ಎಂದುಕೊಂಡು ಬಾಗಿಲು ತೆಗೆದರೆ ಊಹೆಯಂತೆಯೇ ಅನನ್ಯ ಬಂದಿದ್ಲು. ರಾತ್ರಿ ಎಲ್ಲೋಗಿದ್ದೆ, ನಿನಗೋಸ್ಕರ ಕಾಯ್ತಿದ್ದೆ ಹೇಳುವ ಮನಸ್ಸಾದರೂ ಮಾತು ಗಂಟಲಿನಿಂದ ಹೊರಗೆ ಬರಲಿಲ್ಲ. ಬಂದವಳೆ ಕ್ಯಾರೆ ಎನ್ನದೆ ತನ್ನ ಪಾಡಿಗೆ ತಾನು ಕಿಚನ್ಗೆ ಹೋಗಿ ಬ್ರೇಕ್ಫಾಸ್ಟ್ಗೆ ಓಟ್ಸ್ ಮಾಡಿಕೊಳ್ಳಲಾರಂಭಿಸಿದಳು. ನಿನ್ನ ಹತ್ರ ಮಾತಾಡಬೇಕು ಎಂದ ರಂಜಿತ್ ಧ್ವನಿ ಹಿಂದೆಂದಿಗಿಂತ ಮೃದುವಾಗಿತ್ತು. ಹೇಳು, ಬಿಸಿ ನೀರಿಗೆ ಗ್ರೀನ್ ಟೀ ಸ್ಯಾಚೆಟ್ ಹಾಕುತ್ತಾ ಕೇಳಿದಳು ಅನನ್ಯ. ರಂಜಿತ್ ಏಕಾಏಕಿ ಅನನ್ಯಳ ಕಾಲಬುಡದಲ್ಲಿ ಕುಳಿತು, ನಿನ್ನ ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ಟೆ, I am extremely sorry Anu, ನನ್ನ ಕ್ಷಮಿಸ್ಬಿಡು. ಒಂದೇ ಒಂದು ಅವಕಾಶನ ನಿನ್ನ ಜೊತೆ ಬಾಳೋಕೆ ಕೊಡು. ಎಲ್ಲೋ ಇದ್ದ ನಮ್ಮಿಬ್ಬರನ್ನ ವಿಧಿ ಮದುವೆ ಅನ್ನೋ ಬಂಧನದಲ್ಲಿ ಒಂದು ಮಾಡಿದೆ ಅಂದರೆ ಈ ಜನ್ಮದಲ್ಲಿ ನನಗೆ ನೀನು, ನಿನಗೆ ನಾನು ಅಷ್ಟೇ. ನನ್ನಿಂದ ತಪ್ಪಾಗಿದೆ, ಒಪ್ಕೋತೀನಿ. ಆದರೆ ನಾನು ತಪ್ಪು ಮಾಡಿದೆ ಅಂತ ತಪ್ಪಿಗೆ ತಪ್ಪೇ ಉತ್ತರ ಅಲ್ಲ. ನಿನ್ನ ಮನಸ್ಸಲ್ಲಿ ಬೇರೆ ಯಾರೋ ಇದ್ದಾರೆ ನನಗೆ ಗೊತ್ತು. ಬೇಡ ಅನು, ನೀನು ನಾನು ತಾಳಿ ಕಟ್ಟಿರೋ ಹೆಂಡತಿ, ನಾನು ನಿನ್ನ ಗಂಡ. ನಮ್ಮಿಬ್ಬರ ಮಧ್ಯೆ ಮತ್ಯಾರಿಗೆ ಬರೋಕ್ಕೂ ಅವಕಾಶ ಕೊಡೋದು ಬೇಡ. ರೀಟಾ ಅಲ್ಲ, ನೀನಲ್ಲದೆ ಇನ್ಯಾವ ಹೆಣ್ಣಿಗೂ ನನ್ನ ಜೀವನದಲ್ಲಿ ಪ್ರವೇಶ ಕೊಡಲ್ಲ. ಪ್ಲೀಸ್ ನೀನು ಕೊಡಬೇಡ, ನನ್ನ ಬಿಟ್ಟು ಹೋಗಬೇಡ ಅನು, ನಂಗೆ ನೀನು ಬೇಕು ಎಂದು ಬಡಬಡಿಸುತ್ತಾ ಬೇಡಿಕೊಳ್ಳಲಾರಂಭಿಸಿದ.
ಅನನ್ಯಾಗೆ ರಂಜಿತ್ ಪರಿಸ್ಥಿತಿಯ ಸಂಪೂರ್ಣ ಚಿತ್ರಣ ಸಿಕ್ಕಿತು. ಅಂದಿನ ಆ ದಿನದ ದಿನವನ್ನು ನೆನಪು ಮಾಡಿಕೊಂಡವಳು ಅಂದು ರಂಜಿತ್ಗೆ ರೀಟಾ ಎನ್ನುವ ಹೆಣ್ಣಿನ ಜೊತೆ ವಿವಾಹೇತರ ಸಂಬಂಧ ಇರುವುದು ತಿಳಿದಿದ್ರಿಂದ ನಿಂತ ನೆಲ ಕುಸಿದ ಅನುಭವ. ಕಂಡ ಕನಸುಗಳೆಲ್ಲ ಕಣ್ಣೆದುರೇ ಛಿದ್ರವಾದಂತೆ, ಕಟ್ಟಿದ್ದ ಮಾಂಗಲ್ಯದ ಗಂಟುಗಳು ಸಡಿಲವಾಗಿ ಕುತ್ತಿಗೆಯಿಂದ ಜಾರಿದಂತೆ, ತಲೆ ಮೇಲೆ ಬಿದ್ದ ಅಕ್ಷತೆಯ ಆಶೀರ್ವಾದಗಳು ಕಲ್ಲಾದ ಅನುಭವ. ಅತ್ತೂ ಕರೆದು ರಂಪಾಟ ಮಾಡಿ ತವರಿನಿಂದ ಕರೆಸಿ ನ್ಯಾಯ ಪಂಚಾಯಿತಿ ಮಾಡಿಸ್ಲಾ, ಬುದ್ಧಿ ಹೇಳಿಸ್ಲಾ? ಬೇಡ, ಹೇಳಿದ ಬುದ್ಧಿ ಮಾತುಗಳು ಕಟ್ಟಿಟ್ಟ ಬುತ್ತಿ ಥರನೇ ಹೆಚ್ಚು ದಿನ ಇರಲ್ಲ. ಮನುಷ್ಯ ತಾನಾಗೇ ಬುದ್ಧಿ ಕಲಿಯದ ಹೊರತು, ತನ್ನ ತಪ್ಪನ್ನು ತಾನು ಅರ್ಥ ಮಾಡಿಕೊಂಡು ತಿದ್ದಿಕೊಳ್ಳದ ಹೊರತು ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಇಲ್ಲ. ಮುಳ್ಳನ್ನು ಮುಳ್ಳಿಂದಾನೇ ತೆಗಿಬೇಕು. ನಾನು ಹೂವಾದಷ್ಟು ಇವರು ಮುಳ್ಳಾಗ್ತಾರೆ. ಇದು ನನ್ನ ಸಂಸಾರ, ನಾನೇ ಸರಿ ಮಾಡ್ಕೋಬೇಕು. ದೃಢ ನಿರ್ಧಾರವನ್ನು ಮಾಡಿಕೊಂಡ ಅನನ್ಯ ಅಂದಿನಿಂದ ಆ ಕ್ಷಣದಿಂದಲೇ ಕಾರ್ಯೋನ್ಮುಖಳಾದಳು. ರಂಜಿತ್ಗೆ ಕಿಂಚಿತ್ತೂ ಸುಳಿವು ನೀಡದಂತೆ ಈಗ ನಾನೇನಾದರೂ ಅನಾಮಿಕ ಗೆಳೆಯ ಇಲ್ಲ ಅಂದರೆ ರಂಜಿತ್ ಮತ್ತೆ ಅದೇ ಹಳೆ ಕೆಟ್ಟ ಚಾಳಿನ ಮುಂದುವರಿಸ್ತಾರೆ. ಇರಲಿ, ನನ್ನ ಕಡೆ ಅನಾಮಧೇಯ ಗೆಳೆಯ ಅನ್ನೋ ಅಸ್ತ್ರ. Thanks ಗೆಳೆಯ, ನನ್ನ ಕಲ್ಪನೆಯಲ್ಲಿ ಇಷ್ಟು ದಿನ ಜೀವಿಸಿ ನನ್ನ ಸಂಸಾರವನ್ನು ಉಳಿಸ್ಕೊಟ್ಟಿದ್ದಕ್ಕೆ. ಹೋಗಿ ಬಾ, ಮತ್ತೆ ನಿನ್ನ ಅವಶ್ಯಕತೆ ಬಂದರೆ ಖಂಡಿತ ನಿನ್ನ ಸಹಾಯವನ್ನು ಕೇಳುತ್ತೇನೆ. ಅವಳ ಕಲ್ಪನೆಯ ಗೆಳೆಯನಿಗೆ ಮನಸ್ಸಿನಲ್ಲೇ ಧನ್ಯವಾದ ಹೇಳಿದ್ಲು. ಏಳು ಮೇಲೆ, ಏನೋ ಪಾಪ ಅಂತ ಫಸ್ಟ್ ಆ್ಯಂಡ್ ಲಾಸ್ಟ್ ಟೈಮ್ ಕ್ಷಮಿಸಿದ್ದೀನಿ. ಇನ್ನೊಂದು ಸಲ ರಿಪೀಟ್ ಆದರೆ ಡಿವೋರ್ಸ್ ಕೊಟ್ಟು ಮನೆಯಿಂದ ಹೊರಗೋಗ್ತೀನಿ, ಅಲ್ಲ ನಿನ್ನ ಹೊರಗೆ ಕಳಿಸ್ತೀನಿ. ಇನ್ಮುಂದೆ ಹಾಕೋ ಬಟ್ಟೆಯಿಂದ ಯಾರನ್ನಾದರೂ ಮಾತಾಡ್ಸೋದನ್ನು ನೋಡಿ ನನ್ನ ವ್ಯಕ್ತಿತ್ವನ ಅಳಿಬಾರ್ದು. ನನ್ನ ಸಂಬಂಧಿಕರೆಲ್ಲ ಬರಬೇಕು ಅನ್ನಿಸ್ದಾಗ ಬರ್ತಾರೆ ಮನೆಗೆ. ನೀನು ಅಷ್ಟೇ, ಆಫೀಸ್ ಮನೆ ಅಷ್ಟರಲ್ಲೇ ಇರಬೇಕು. ಚೂರು ರೂಟ್ ಚೇಂಜ್ ಮಾಡಿದ್ರೆ ಗೊತ್ತಲ್ಲ ಏನು ಹೇಳು ಎಂದಳು ತೋರು ಬೆರಳು ತೋರಿಸುತ್ತಾ. ಡಿವೋರ್ಸ್ ಕೊಡ್ತೀಯಾ ಎಂದ ರಂಜಿತ್. ಹಾಂ, ಆ ಭಯ ಇರಲಿ ಯಾವಾಗಲೂ. ನಾನ್ ರಿಟರ್ನಬಲ್ ಗೇಟ್ ಪಾಸ್ ಕೊಡ್ತೀನಿ ಅಷ್ಟೇ ಎಂದು ಗದರಿಸಿ ವಾರ್ನಿಂಗ್ ಮಾಡುವಂತೆ ಹೇಳಿದಳು ಅನನ್ಯ. ನೀನು ಕ್ಷಮಿಸಿದಲ್ಲ ಅಷ್ಟು ಸಾಕು, I love you ಎಂದ ಲಘುವಾಗಿ ಪ್ರೀತಿಯಿಂದ ಆಲಂಗಿಸಿಕೊಂಡು. Love you too. ಅನನ್ಯ ಕೂಡ ಮೋಡ ಸರಿದ ಮಂಜಿನಂತೆ ತಬ್ಬಿದಳು. ರಾತ್ರಿ ಪೂರ ಬರದೆ ಎಲ್ಲೋಗಿದ್ದೆ? ಅಯ್ಯೋ ಅನುಮಾನಕ್ಕಲ್ಲ ಮಾರಾಯ್ತಿ, ಪ್ರೀತಿ ಕಾಳಜಿಯಿಂದ ಕೇಳ್ತಿದ್ದೀನಿ. ಇಡೀ ರಾತ್ರಿ ಒಬ್ಬನೇ ನಿನಗೋಸ್ಕರ ಕಾಯ್ತಾ ಇದ್ನಲ್ಲ, ಆಗಲೇ ನನಗೆ ನನ್ನ ತಪ್ಪುಗಳು ಅರ್ಥ ಆಗಿದ್ದು ಅಂತ ರಂಜಿತ್ ಹೇಳ್ದ. ಮಂತ್ಲಿ ಚೆಕಪ್ ಇತ್ತು, ಅಕ್ಕನ ಮನೆಗೆ ಹೋಗಿದ್ದೆ, ಲೇಟ್ ಆಯಿತು ಅಂತ ಅಲ್ಲೇ ಉಳ್ಕೊಂಡು ಬೆಳಗ್ಗೆ ಬಂದೆ. ನನಗೇನು ಗೊತ್ತು ಸಾಹೇಬರು ನನಗೋಸ್ಕರ ಕಾಯ್ತಾ ಇದ್ದಾರೆ ಅಂತ, ಅದಕ್ಕೆ ಇನ್ಫಾರ್ಮ್ ಮಾಡೋಕ್ಕೆ ಹೋಗಲಿಲ್ಲ ಎಂದಳು ಅನನ್ಯ ನಾಚುತ್ತಾ ಹೇಳಿದ್ರೆ. ಮಂತ್ಲಿ ಚೆಕಪ್ಪಾ, you mean ಎಂದು ಸಂತೋಷ ಸಂಭ್ರಮದಿಂದ ಕೇಳಿದ ರಂಜಿತ್ ಅನನ್ಯಳ ಗಲ್ಲ ಹಿಡಿದು. ಹೌದು ಎಂದು ತಲೆಯಾಡಿಸಿದಳು ಅನನ್ಯ ನಾಚಿ ಕೆಂಪೇರುತ್ತಾ. ಇಬ್ಬರ ಮಧ್ಯೆ ಇದ್ದ ಅನುಮಾನವೆಂಬ ಕಾರ್ಮೋಡ ಕರಗಿ ಅನುರಾಗದ ಹೂ ಹರಳಿತ್ತು. ಇಲ್ಲಿಗೆ ಈ ಕಥೆ ಮುಕ್ತಾಯವಾಯಿತು. ಈ ಕಿರುಕತೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.